ಎಷ್ಟು ಚೆನ್ನಾಗಿದೆ ನೋಡಿ ಅದು. ವಾಮನ ತ್ರಿವಿಕ್ರಮ ಆಗುವಂತ ಬಗೆ ಅದು. ಮೂರನೇ ಹೆಜ್ಜೆ ಎಲ್ಲಿ ಇಡ್ಲಿ ಅಂತ ಕೇಳಿದ. ಆಗ ಬಲಿಚಕ್ರವರ್ತಿ ಗೊತ್ತಾಯ್ತು, ಇದು ವಿಷ್ಣುವರೇ ಬಂದದ್ದು ನನ್ನ ಅಹಂಕಾರ ತೆಗೆಯೋದಕ್ಕೆ ಅಂತ ಹೇಳಿ ನತಮಸ್ತಕನಾಗಿ ಕೂತ್ಕೊಂಡು ಕೈ ಮುಗಿದು, ಭಗವಂತ ನನ್ಗೆ ಗೊತ್ತು ನೀ ಯಾರು ಬಂದಿದ್ದೀಯಾ ಅಂತ, ಮೂರನೇ ಹೆಜ್ಜೆಯನ್ನ ಇಡೋಕ್ ಒಂದೇ ಒಂದ್ ಜಾಗ ನನ್ನ ತಲೆ ಮೇಲೆ ಇಡು ಅಂತ ಹೇಳ್ದ. ವಾಮನ ಅವನ್ ತಲೆ ಮೇಲೆ ಕಾಲಿಟ್ಟು ಜೋರಾಗಿ ಒತ್ತಿದ. ಆತ ಪಾತಾಳಕ್ ಹೋದ. ಬಲಿ ಅಲ್ಲೇ ಇಟ್ಟ ಅವನ. ಇದನ್ನ ಎಷ್ಟೋ ಸಲ ಮಂದಿ ಪ್ರಶ್ನೆ ಕೇಳ್ತಾರೆ, ಬಲಿಗೆ ಅನ್ಯಾಯ ಮಾಡಿಲ್ವಾ, ಬಲಿಗೆ ಅನ್ಯಾಯ ಅಲ್ವಾ ಅವನು, ಪಾಪ ಕೊಡ್ತೀನಿ ಅಂದವನು, ಮೂರ್ ಹೆಜ್ಜೆ ಕೊಡ್ತೀನಿ ಅಂದವನು, ಹೀಗ್ ಮಾಡಿ ಅವನ್ ತೋಲ್ ತಳ್ಳಿ ಬಲಿ ಚಕ್ರವರ್ತಿಯನ್ನು ಬಲಿ ಹಾಕಿದ್ರಲ್ಲ ನೀವು, ಯಾಕೆ ಬಲಿ ಹಾಕಿ ಕೊಡ್ಸಿದ್ರಿ ಅವನ್ ಪಾತಾಳದಲ್ಲಿ, ಅನ್ಯಾಯ ಮಾಡಿದ್ರಿ ಅಂತ. ಅಲ್ಲ, ನಮಗೆ ಯಾವಾಗ್ಲೂ ಯಾವಾಗ ಗೊತ್ತಾಗತ್ತೆ ಗೊತ್ತಾ ಸ್ನೇಹಿತರೆ, ಬಹಳ ಮುಖ್ಯ ಇದು. ಅವನ್ ಏನ್ ಮಾಡಿದ್ದ ಬಲಿ ಅಂತ ಗೊತ್ತಾದ್ರೆ ತಾನೇ ಶಿಕ್ಷೆ ಕೊಟ್ಟರೆ ಸರಿ ಅಂತ ಆಗೋದು. ನಾನು ಉದಾಹರಣೆ ಹೇಳ್ತಾ ಇರ್ತೀನಿ ಸಾಮಾನ್ಯ ಸ್ನೇಹಿತರಿಗೆ.